ನೋಡಿ, ಗೇಟ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಇದೊಂದು ಲಾನ್ ಸಿಗುತ್ತೆ. ನಾವು ಇದಿಷ್ಟು ಜಾಗನ ಗಾರ್ಡನ್ ಥರ ಮಾಡ್ಕೊಂಡಿದ್ದೀವಿ. ಒಂಥರ ಗ್ರೀನಾಗಿ ತುಂಬಾ ಚೆನ್ನಾಗಿದೆ. ನಾವು ಕೂಡ ಒಂದೊಂದು ಸತಿ ರೆಡಿಯಾಗಿ ಇಲ್ಲೊಂದು ಫೋಟೋ ಕೂಡ ತೊಗೊಳ್ತೀವಿ. ನೋಡಿ, ಇದು ಬಂದು ನನ್ನ ಮೈದನ ಮನೆ. ನಮ್ದು ಎರಡೂ ಅಂದರೆ ಪಕ್ಕ ಪಕ್ಕನೇ ಇದೆ. ಇವಾಗ ಹೋಗೋಣ ಬನ್ನಿ ನಮ್ಮ ಮನೆಗೆ. ಫಸ್ಟ್ ಸಿಗೋದು ನನ್ನ ಮೈದನ ಮನೆ ನೋಡಿ. ಇದು ಅವ್ರದ್ದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದೆಲ್ಲ ಬಂದು ನಮ್ಮ ಮನೆ ಮುಂದೆ ಗಾರ್ಡನ್ ಥರ ಲಾನ್ ಥರ ಮಾಡಿಟ್ಕೊಂಡಿದ್ದೀವಿ ನಾವು. ಪಾಟೆಲ್ಲ ನೋಡಿ, ಅಲ್ಲಿ ಕಾಂಪೌಂಡ್ ಮೇಲೆಲ್ಲ ಪಾಟ್ಗಳೆಲ್ಲ ಇಟ್ಕೊಂಡಿದ್ದೀನಿ. ನಮ್ಮ ಬ್ರೂನೋ ಕೂಡ ಓಡಾಡ್ತಾ ಇದ್ದಾನೆ ನೋಡಿ. ಮನೆ ಮುಂದೆ ಇಷ್ಟು ಜಾಗ ಎಲ್ಲ ಇದೆ.
ಬನ್ನಿ, ನಮ್ಮನೆ ಹೇಗಿದೆ ಅಂತ ಇವತ್ತು ಹೋಮ್ ಟೂರ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡೋಣ. ಎಲ್ರಿಗೂ ನಮಸ್ಕಾರ. ತುಂಬ ಜನ ಕೇಳ್ತಾ ಇದ್ರು ಮೇಡಮ್ ಹೋಮ್ ಟೂರ್ ಮಾಡಿ ಅಂತ. ಅದು ಇವತ್ತು ಸಾಧ್ಯ ಆಗ್ತಾ ಇದೆ. ನಾನಿವಾಗ ಮೊದಲಿಗೆ ಎಂಟ್ರಿ ಆಗ್ತಿದ್ದಂಗೆ ಮೈನ್ ಡೋರಿಂದ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಬನ್ನಿ, ಮೊದಲಿಗೆ ನೋಡಿ ಇಲ್ಲಿ ಬುದ್ಧ ಎಂಟ್ರಿ ಆಗ್ತಿದ್ದಂಗೆ ಬುದ್ಧನ ಇಟ್ಟಿದ್ದೀವಿ. ಎರಡು ವಾಸು ಇಲ್ಲೊಂದು ನೋಡಿ, ಮೊನ್ನೆ ಇದನ್ನು ಹಾಕಿದ್ದೆ ಅನ್ಕೊಂತೀನಿ ವಿಡಿಯೋದಲ್ಲಿ. ನೋಡಿ, ಗಿಡ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಕೂಡ ಬ್ರಾಸ್ದು. ನೋಡಿ, ಇಲ್ಲೊಂದು ಹಸು ಕರು ಇರ್ತಕ್ಕಂಥದ್ದು ಇಟ್ಟಿದ್ದೀನಿ.
ನೋಡಿ, ನೆಕ್ಸ್ಟ್ ಬಂದು ದೇವ್ರ ಮನೆ ವಿಡಿಯೋ. ಅಂದರೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ ಆನೆ ಸೊಂಡ್ಲಿರ್ತಕ್ಕಂಥದ್ದು ಮತ್ತು ಕಂಬಗಳೆಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಕೂಡ ಮಾಡಿದ್ದಾರೆ. ದೇವ್ರ ಮನೆ ವಿಡಿಯೋ ಆಲ್ಮೋಸ್ಟ್ ನೀವು ನೋಡಿದ್ದೀರ ಗೋಪುರ ಟೈಪಲ್ಲೆಲ್ಲ. ನೋಡಿ, ನೆಕ್ಸ್ಟ್ ಬಂದು ಟಿ ವಿ ಸ್ಟ್ಯಾಂಡು. ಇದು ಬಂದು ಕೃಷ್ಣನ ವಿಗ್ರಹ, ತುಂಬಾ ಚೆನ್ನಾಗಿದೆ ನೋಡಿ ಕೃಷ್ಣ ಅಂತೂ. ನೋಡಿ, ನಾನು ಒಳಗಡೆ ಇದನ್ನು ಗ್ರೀನ್ ಕಲರ್ ಗ್ರಾಸ್ ಮ್ಯಾಟ್ ಹಾಕಿ ಸ್ಟೋನ್ ಎಲ್ಲ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಇದು ಫೈವ್ ಮೆಂಬರ್ಸ್ದು ತಬ್ಲಾ, ವೀಣೆ, ನೋಡಿ ಪಿಟೀಲು ಈ ಥರ ಎಲ್ಲ ಇಟ್ಕೊಂಡಿರೋದನ್ನ ಬ್ರಾಸ್ದು ಇಟ್ಕೊಂಡಿರ್ತೀನಿ. ನೋಡಿ, ಇಲ್ಲೊಂದು ವಾಸ್ ಕೂಡ ಇಟ್ಟಿದ್ದೀವಿ, ಅದು ಕೂಡ ಬ್ರಾಸ್ತೀನಿ. ನಂತರ ಬುದ್ಧ ಕೂಡ ಇಟ್ಟಿದ್ದೀವಿ ನೋಡಿ, ತುಂಬಾ ಚೆನ್ನಾಗಿದೆ ಬುದ್ಧ ಅಂತೂ. ಇದು ನಮಗೆ ಗಿಫ್ಟ್ ಕೂಡ ಕೊಟ್ಟಿದ್ದು ನಮಗೆ ಬೇಕಾದವರು. ಇದು ಕೂಡ ಬ್ರಾಸ್ತೀನಿ, ತುಂಬ ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಸ್ಟ್ಯಾಂಡು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಆಲ್ಮೋಸ್ಟ್ ಇದು ಬುದ್ಧನ ವಿಡಿಯೋ ನೋಡಿದ್ದೀರಾ ಅಂದ್ಕೊಳ್ತೀನಿ. ನಾನು ಮೊದಲಿಗೆ ಮೇಲಿಟ್ಟಿದ್ದೆ, ಮೊನ್ನೆ ಗಣೇಶ ಹಬ್ಬದಲ್ಲಿ ಕೆಳಗಡೆ ಇಟ್ಟೆ ಇದನ್ನು ನೋಡಿ. ಸದ್ಯಕ್ಕಿಲ್ಲೇ ಇಟ್ಟಿದ್ದೀನಿ ಹಾಲಲ್ಲಿ ನೋಡಿ. ಇನ್ನು ಮತ್ತೆ ಅಂದರೆ ಇದು ಟೆನ್ ಸೀಟ್ದು ಸೋಫಾ ಮಾಡಿಸಿದ್ದು ನಾವು, ಅಂದರೆ ನಾವು ಅಳತೆ ತೊಗೊಂಡೋಗಿ ಮೆಜರ್ಮೆಂಟ್ ತೊಗೊಂಡೋಗಿ ಮಾಡಿದ್ದವರು. ನಂತರ ನೋಡಿ ಅಲ್ಲಿ ಮೂಲೆಯಲ್ಲಿ ಒಂದು ವಾಸ್ ಕೂಡ ಇಟ್ಟಿದ್ದೀನಿ, ರೋಸು ಎಲ್ಲ ಇರೋದು. ನಂತರ ಒಂದು ಲ್ಯಾಟಿನ್ ಕೂಡ ಇಟ್ಟಿದ್ದೀನಿ, ತುಂಬಾ ಚೆನ್ನಾಗಿದೆ ನೋಡಿ. ನಂತರ ಇದೆಲ್ಲ ಹಾಲಿಂದು ಟಿ ವಿ ಸ್ಟ್ಯಾಂಡ್ ನೋಡಿ. ನಂತರ ಇದು ಕೆಳಗಡೆ ವಾಶ್ರೂಮಿಗೆ ಹೋಗ್ತೀವಲ್ವ, ಅಲ್ಲಿ ಒಂದು ಮಿರರ್ ಹಾಕಿದ್ದೀವಿ, ವಾಶ್ ಬೇಷನ್ ಕೂಡ ಇಟ್ಟಿದ್ದೀವಿ ನೋಡಿ. ನಂತರ ನೋಡಿ ರೂಮ್ಗೆ ಎಂಟ್ರಿ ಹಾಕಬೇಕು, ಇದು ಕೆಳಗಡೆ ರೂಮಲ್ಲಿ ತುಂಬಾ ಚೆನ್ನಾಗಿದೆ. ಇದು ಕಲರ್ ಅಂತೂ ತುಂಬ ಇಷ್ಟ ಕೂಡ ಆಯಿತು. ಇದು ಸದ್ಯಕ್ಕೆ ಅಂದರೆ ನಾವು ಡೈಲಿ ವೇರ್ ಮಾಡೋ ಬಟ್ಟೆ ಕೂಡ ಇಟ್ಕೊಂಡಿದ್ದೀವಿ ಇಲ್ಲಿ ನೋಡಿ. ಇದು ಕೆಳಗಡೆ ರೂಮಿಂದ ವಿಡಿಯೋ, ತುಂಬಾ ಚೆನ್ನಾಗಿದೆ ಕೂಡ ನೋಡಿ. ಈ ಫೋಟೋ ಕೂಡ ನನ್ನ ಮಗಳು ಗಿಫ್ಟ್ ಕೊಟ್ಟಿದ್ದು, ಅದು ಕೂಡ ಕೆಳಗಡೆ ರೂಮಲ್ಲೇ ಹಾಕಿದ್ದೀವಿ. ಇದು ಕೆಳಗಡೆ ರೂಮ್ದು ಪೂರ್ತಿ ವಿಡಿಯೋ.
ಇಷ್ಟು ಹಾಲಾಗೆಲ್ಲ ಏನೇನು ಇಟ್ಟಿದ್ದೀನಿ ಅಂತ ಕೂಡ ತೋರಿಸಿದ್ದೀನಿ. ಇದಿಷ್ಟು ಗ್ರೌಂಡ್ ಫ್ಲೋರ್ ವಿಡಿಯೋ. ಅಂದರೆ ನಾವು ಕೆಳಗಡೆ ಒಂದೇ ರೂಮ್ ಅಷ್ಟೇ, ಸಿಂಗಲ್ ಬೆಡ್ರೂಮ್ ಮಾಡ್ಕೊಂಡಿದ್ದೀವಿ. ಮತ್ತು ಡೈನಿಂಗ್ ಹಾಲ್ ಇದೆ, ದೇವ್ರ ಮನೆ ಇದೆ, ಕಿಚನ್ ನೋಡೇ ಇದ್ದೀರಾ. ಮತ್ತು ಒಂದು ಸಿಂಗಲ್ ಬೆಡ್ರೂಮ್ ಇದೆ. ನಂತರ ಮೇಲೆ ಹೋಗೋಣ ಈಗ. ಅಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ, ಚೆನ್ನಾಗಿದೆ. ಅಲ್ಲಿ ಒಂದು ಸಿಟ್ಟಿಂಗ್ ಹಾಲ್ ಕೂಡ ಇದೆ, ಒಂದು ಬಾಲ್ಕನಿ ಇದೆ. ನೋಡೋಣ ಬನ್ನಿ ಇವಾಗ. ಅದ್ರ ಮೇಲೆ ಕೂಡ ಒಂದು ರೂಮ್ ಇದೆ, ಒಂದು ಬಾರ್ ಕೌಂಟ್ರ್ ಇದೆ, ಅದು ಕೂಡ ತೋರಿಸ್ತಾ ಇದ್ದೀನಿ ನಾನಿವಾಗ. ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಎರಡು ಥರ ಈ ಥರ ಬಿಡಿಸಿದ್ದೀವಿ. ಇಲ್ಲೆಲ್ಲ ಏನಾದರೂ ಶೋ ಪೀಸಸ್ ಇಡೋದಕ್ಕೆ ಅಂತ. ನೋಡಿ, ಇದು ಬಂದು ಬ್ರಾಸ್ತೀನಿ ಬುದ್ಧನ ಇಟ್ಟಿದ್ದೀವಿ, ಇಲ್ಲೂ ಕೂಡ ಅಷ್ಟೇನೆ ನೋಡಿ. ನಂತರ ಇದೊಂದು ಗೊಂಬೆ ಕೂಡ ಇಟ್ಟಿದ್ದೀವಿ. ಇದು ಬಂದು ನಮ್ಮ ಮದುವೆಯಲ್ಲಿ ಗಿಫ್ಟ್ ಕೊಟ್ಟಿದ್ದು, ಅಲ್ಲಿ ಸಿಕ್ಸ್ಟೀನ್ ಇಯರ್ಸ್ ಆಯಿತು. ನಂತರ ನೋಡಿ, ಇದೊಂದು ವಾಸು, ಇದು ವುಡನ್ದು ವಾಸು. ಇದೆರಡು ಹೂವು, ಇದು ನೈಕಿಯಿಂದಾನೇ ತೊಗೊಂಡು ಬಂದಿದ್ದೆ. ಇದು ಮೊನ್ನೆ ವರಮಹಾಲಕ್ಷ್ಮಿ ಚಿಕ್ಕಪೇಟೆಗೆ ಹೋಗಿದಾಗ ತೊಗೊಂಡು ಬಂದೆ. ನೋಡಿ, ಲೋಟಸ್ದು ತುಂಬಾ ಚೆನ್ನಾಗಿದೆ ಕೂಡ. ಇಲ್ಲೊಂದು ಕೃಷ್ಣನ ಹಾಕಿದ್ದೀವಿ ನೋಡಿ, ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ಕೊಟ್ಟಿದ್ರು. ನೋಡಿ, ಇಲ್ಲಿ ಮೇಲ್ಗಡೆ ಹಾಲ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಂದು ಈ ಥರ ಅಂದರೆ ಡಬ್ ಚೇರ್ ಥರ ಹಾಕಿದ್ದೀವಿ ಇದನ್ನು. ಇಲ್ಲೊಂದು ಗ್ರೀನ್ ಕಲರ್ ಲೆದರ್ದು ಸೋಫಾ ಹಾಕಿಟ್ಕೊಂಡಿದ್ದೀವಿ. ಇದನ್ನ ಟೀಪಾಯ್ ಕೂಡ ತೊಗೊಂಡು ಬಂದಿಲ್ಲ, ಹಾಗಾಗಿ ಹಳೇದೇ ಇಟ್ಕೊಂಡಿದ್ದೀವಿ. ನೋಡಿ, ಇದು ಬಂದು ಗಣೇಶ. ಹಾಂ, ನೋಡೇ ಇದ್ದೀರಾ ಗಣೇಶ, ಮೊನ್ನೆ ಹಬ್ಬದಲ್ಲಿ ಕೂಡ ಇದನ್ನೇ ಇಟ್ಟಿದ್ದು. ಇದು ಕೂಡ ಬ್ರಾಸ್ದೇನೆ. ಆಲ್ಮೋಸ್ಟ್ ನಮ್ಮ ಮನೇಲೆಲ್ಲ ಐಟಮ್ ಆಂಟಿಕ್ ಪೀಸಸ್ಸು. ನಂತರ ನೋಡಿ, ಇದು ಟಿ ವಿಗೆ ಅಂತ ಮಾಡಿಸಿದ್ದೀವಿ. ಅಂದರೆ ಮುಂದೆ ಈಗ ಇಟ್ಟಿಲ್ಲ ಅಷ್ಟೇ, ಮುಂದೆ ಒಂದಿನ ಟಿ ವಿ ಹಾಕೋಣ, ಇಲ್ಲೆಲ್ಲ ಕೂತ್ಕೊಂಡು ಟಿ ವಿ ನೋಡೋದ್ರೆ ಒಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡಾಗ ಟಿ ವಿ ನೋಡ್ಬೇಕಾದ್ರೆ ಯೂಸ್ ಆಗುತ್ತೆ ಅಂತ ಇದನ್ನು ಮಾಡಿಸಿದ್ದೀವಿ. ಸಿಂಪಲಾಗೆ ಮಾಡಿಸಿದ್ದೀವಿ.
ನೋಡಿ, ಇದಿಷ್ಟು ಅಂದರೆ ಮೇಲ್ಗಡೆ ಟಿ ವಿ ಸ್ಟ್ಯಾಂಡು. ನಂತರ ನೋಡಿ ಇದು ಒಂದು ಸೀಲಿಂಗ್ ಅಂದರೆ ಫ್ಯಾನ್ ಕೂಡ ಹಾಕಿದ್ದೀವಿ. ಇದು ಕೂಡ ಗಿಫ್ಟ್ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿ ಕೂಡ ಇದೆ ನೋಡಿ. ನಂತರ ಇದೆಲ್ಲ ಸಿಟ್ಟಿಂಗ್ ಹಾಲ್ ಆಯಿತು. ನಂತರ ನೋಡಿ ಲೈಟು ಅಷ್ಟೇ, ಝೂಮರ್ ಲೈಟು ತುಂಬಾ ಚೆನ್ನಾಗಿದೆ. ನಂತರ ನೋಡಿ ಇದು ವುಡ್ಡೆಲ್ಲ ಟೀ ಕುಡ್ಡು ರೋಸ್ ವುಡ್ಡೆ ಹಾಕ್ಸಿದ್ದೀವಿ, ತುಂಬಾ ಚೆನ್ನಾಗಿ ಕೂಡ ಇದೆ. ರೈಲಿಂಗ್ಸು ಸ್ಟೀಲು ಸ್ಕ್ವೇರ್ ಟೈಪಲ್ಲಿ ಹಾಕ್ಸಿದ್ದೀವಿ, ಗ್ಲಾಸ್ ಕೂಡ ಹಾಕ್ಸಿದ್ದೀವಿ. ನಂತರ ನೋಡಿ ಇದು ಬಂದು ಐರನ್ಗೆ ಅಂತ ಮಾಡಿಸಿದ್ದು. ಆ ಮಕ್ಕಳು ಯೂನಿಫಾರ್ಮ್ಗಳು ಇದೆಲ್ಲ ಐರನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ ಇದೊಂದು ನಾನು ಲಾಸ್ಟಲ್ಲಿ ಮಾಡಿಸ್ಕೊಂಡೆ. ತುಂಬಾ ಚೆನ್ನಾಗಿ ಕೂಡ ಇದೆ, ಫೋಲ್ಡು ಕೂಡ ಆಗುತ್ತೆ. ನಂತರ ನೋಡಿ ನನ್ನ ಮಗಂದು ಹಳೇದೊಂದು ಕೃಷ್ಣನ ಫೋಟೋ ಕೂಡ ಇತ್ತು, ಅದು ಕೂಡ ಇಲ್ಲಿ ವಾಲ್ಗೊಂದು ಮಳೆ ಹೊಡೆಸ್ಕೊಂಡು ನೋಡಿ. ನಂತರ ಇವಾಗ ಆ ಬೆಡ್ರೂಮ್ಗೆ ಹೋಗೋಣ, ಮಾಸ್ಟರ್ ಬೆಡ್ರೂಮ್ಗೆ.
ನೋಡಿ, ಇದು ಬಂದು ನಮ್ಮ ರೂಮು, ಮಾಸ್ಟರ್ ಬೆಡ್ರೂಮು. ಇಲ್ಲೊಂದು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ, ಆ ರೂಮಲ್ಲಿ ಏನಾದರೂ ಬಿದ್ದಾಗ ಹಾಕೋದಕ್ಕೆ ಅಂತ. ಇಲ್ಲೊಂದು ನೋಡಿ ಪಪ್ಪಿ ಇಟ್ಕೊಂಡಿದ್ದೀನಿ. ನಂತರ ಇದು ಬಂದು ಟಿ ವಿದು, ಅಂದರೆ ಟಿ ವಿ ಇನ್ನೂ ತೊಗೊಂಡು ಬಂದಿಲ್ಲ, ಹಾಗಾಗಿ ಅದು ಖಾಲಿನೇ ಇದೆ. ಅಂದರೆ ನಮ್ಗೆ ಅಗತ್ಯನೂ ಕೂಡ ಇಲ್ಲ, ಯಾಕೆ ಅಂದರೆ ಮಕ್ಕಳೆಲ್ಲ ಇನ್ನೂ ಚಿಕ್ಕವಲ್ವ, ಹಾಗಾಗಿ ಎಲ್ಲರೂ ಕೆಳಗಡೆನೇ ಇರ್ತೀವಿ. ಆ ನಂತರ ನೋಡಿ ಇಲ್ಲೊಂದು ವಿಂಡೋ ಇದೆ ನೋಡಿ, ಇಲ್ಲೊಂದು ವಿಂಡೋ ಕೂಡ ಹಾಕ್ಸಿದ್ದೀವಿ. ಅಲ್ಲಿ ನಮ್ಮ ಮದುವೆ ಫೋಟೋ ಕೂಡ ಒಂದು ಹಾಕಿದ್ದೀವಿ, ಅಂದರೆ ಹಳೆಯದಷ್ಟೇ ಅದು, ಹಾಗಾಗಿ ಅದನ್ನು ಹಾಗೆ ಹಾಕಿದ್ದೀನಿ. ಇದು ಬಂದು ಓಲು ಎ ಸಿದು, ಎ ಸಿ ಇನ್ನೂ ಹಾಕ್ಸ್ಕೊಂಡಿಲ್ಲ ಸದ್ಯಕ್ಕೆ, ಹಾಗಾಗಿ ಅದು ಓಲ್ ಹಾಗೆ ಇದೆ, ಅದಕ್ಕೆ ಸ್ವಲ್ಪ ಕವರ್ ಹಾಕ್ಬಿಟ್ಟು ಮುಚ್ಚಿದ್ದೀವಿ ಅಷ್ಟೇ. ನಾವು ಬಂದು ತ್ರೀ ಇಯರ್ಸ್ ಆಯಿತು, ಹಾಗಾಗಿ ಇನ್ನೂ ಅಷ್ಟೇನು ತೊಗೊಂಡು ಬಂದಿಲ್ಲ, ಈಗೀಗ ಸ್ವಲ್ಪ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ ಅಷ್ಟೇ. ನೋಡಿ ಇದಿಷ್ಟು ನಮ್ಮ ರೂಮ್ದು. ಅಂದರೆ ನಾವು ಆಲ್ಮೋಸ್ಟು ನನಗೆ ಸ್ವಲ್ಪ ಕಾಲು ಲೇಟಾಗಿತ್ತು, ಹಾಗಾಗಿ ಕೆಳಗಡೆನೇ ಮಲಗ್ತಾ ಇದೆ, ಹಾಗಾಗಿ ಇದು ಈಗ ಯೂಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಹಸ್ಬೆಂಡ್ ಏನಾನ ವರ್ಕ್ ಮಾಡೋದಿದ್ರೆ, ಹಾಗಾಗಿ ಬರೆಯೋದಿದ್ರೆ ಬರ್ಕೊಳ್ತಾರೆ ಇಲ್ಲಿ. ನಂತರ ಇಲ್ಲೆಲ್ಲ ಬುಕ್ಸು ಫೈಲ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಹ್ಯಾಂಗ್ ಮಾಡೋದಕ್ಕೆ ಅಂತ ಇದೊಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ ನಂತರ ನೋಡಿ ಇದು ಮಿರರು, ಅಂದರೆ ತುಂಬ ದೊಡ್ಡದೇ ಆಯಿತು ಮಿರರು. ಮತ್ತು ಇಲ್ಲಿ ಅಂದರೆ ನಾವು ಥಿಂಗ್ಸು ಡೈಲಿ ಯೂಸ್ ಮಾಡೋ ಅಂಥವು ಇಟ್ಕೊಂಡಿರ್ತೀನಿ. ನಂತರ ಇದೆಲ್ಲ ವಾರ್ಡ್ರಬ್ಬು. ಇಲ್ಲೊಂದು ವಾಲ್ ಫ್ಯಾನು, ಇದು ರೆಡಿ ಆಗಬೇಕಾದ್ರೆ ತುಂಬ ಸೆಕೆ ಆಗುತ್ತೆ, ವಿಂಡೋ ಕೂಡ ಇಲ್ವಲ್ಲ, ಹಾಗಾಗಿ ಒಂದು ಫ್ಯಾನ್ ಕೂಡ ಇದೆ. ಇನ್ನೇನಿದೆಲ್ಲ ಮಾಮೂಲಿ ಸ್ಯಾರಿ ವಾರ್ಡ್ರೊಬ್ ಟೂರ್ ಮಾಡಿದ್ದೀನಿ ನಾನು ಒಂದು ಸತಿ ನೋಡಿ. ಅಂದರೆ ಇಲ್ಲೇನು ಅಷ್ಟು ಇಟ್ಕೊಂಡಿಲ್ಲ ನೋಡಿ. ಇದು ಬಂದು ಇಲ್ಲಿ ವಾಶ್ರೂಮ್ ಕೂಡ ಹೋಗೋದಿದು.
ಇದು ಬಂದು ವಾಶ್ರೂಮ್ ಇದೆ, ನೋಡೋಣ ಬನ್ನಿ. ನೋಡಿ, ಸೆನ್ಸರ್ ಲೈಟ್ ಕೂಡ ಇದೆ. ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಅದು ಆನ್ ಆಗುತ್ತೆ, ಹೊರಗಡೆ ಹೋದರೆ ಆಫ್ ಆಗುತ್ತೆ. ನೋಡಿ, ಸ್ಟಾರ್ಟಿಂಗೇ ಬಂದಿದ್ದು ಮಿರರು ಮತ್ತು ವಾಶ್ ಬೇಷನ್ ಕೂಡ ಇಟ್ಕೊಂಡಿದ್ದೀವಿ. ನಂತರ ನೋಡಿ, ಇದಕ್ಕೂ ಕೂಡ ಮೆಸ್ಸು ಹಾಕ್ಸಿದ್ದೀವಿ ಮತ್ತು ಈ ಥರ ಸ್ಕ್ರೀನು ಹಾಕ್ಸಿದ್ದೀವಿ. ಅಂದರೆ ಇದು ಜಾಸ್ತಿ ಅಷ್ಟು ಯಾರೂ ಯೂಸ್ ಮಾಡಲ್ಲ, ಏಕೆಂದರೆ ನಾವು ಆಲ್ಮೋಸ್ಟ್ ಬೆಳಗ್ಗೆ ಕೆಳಗಡೆ ಹೋಗ್ಬಿಟ್ರೆ ಅಲ್ಲೇ ಇರ್ತೀವಲ್ವ, ಮತ್ತು ಹಾಗಾಗಿ ನೀಟಾಗೇ ಇದೆ. ಇದಿಷ್ಟು ವಾಶ್ರೂಮ್ದು ನಮ್ಮ ರೂಮಲ್ಲಿ. ನನ್ನ ಮಗಳ ರೂಮು ಎಂಟ್ರಿ ಆಗ್ತಿದ್ದಂಗೆ ನೋಡಿ, ಇಲ್ಲೊಂದು ಬ್ರಾಸ್ದು ಸ್ಟ್ಯಾಂಡ್ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಇದು ನನ್ನ ಮಗಳ ರೂಮು. ಅವಳಿಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡಿದ್ದಾಳೆ ನೋಡಿ. ಇಲ್ಲೂ ಕೂಡ ಸೇಮ್ ಡಸ್ಟ್ಬಿನ್ ಇಟ್ಕೊಂಡು ಒಂದು ಕಂಪ್ಯೂಟರ್ ಕೂಡ ಇಟ್ಕೊಂಡಿದ್ದೀವಿ, ಬೇಕು ಅಂದಾಗ ಯೂಸ್ ಮಾಡ್ಕೊಳ್ತಾರೆ. ಇದು ಬಂದು ಸ್ಟಡಿ ಟೇಬಲು. ನಾವು ಮೊದಲಿಗೆ ಈ ಸ್ಟಡಿ ಟೇಬಲ್ ಮಾಡಿಸಿದ್ದು, ಅವಳು ಅಮ್ಮ ನಾನು ಈ ಕಡೆ ಕುತ್ಕೊಂಡು ಓದೋಕ್ಕಾಗಲ್ಲ ಅಂದ್ಬಿಟ್ಟು ಆ ಕಡೆ ಮಾಡಿಸಿಟ್ಕೊಂಡ್ಲು, ರೆಡಿ ತೊಗೊಂಡು ಬಂದು. ನೋಡಿ, ಇಲ್ಲೆಲ್ಲ ಬುಕ್ಸ್ ಎಲ್ಲ ಜೋಡಿಸ್ಕೊಂಡಿದ್ದಾಳೆ. ಇದು ಅವಳ ಫೋಟೋ, ಮತ್ತು ಇದು ಅವಳು ಓದೋದು ನೋಡಿ. ಈ ಥರ ಇಟ್ಕೊಂಡಿದ್ದಾಳೆ, ಬುಕ್ ಎಲ್ಲ ಜೋಡಿಸಿಟ್ಕೊಂಡು. ನಂತರ ಇದೆಲ್ಲ ಬೆಡ್ಡು, ಅಲ್ಲೊಂದು ಕೂಡ ವಾಲ್ ಲೈಟ್ ಕೂಡ ಹಾಕಿದ್ದೀವಿ. ಇದೆಲ್ಲ ವಿಂಡೋ. ನೋಡಿ, ಅಲ್ಲಿ ಕೂಡ ಬಾಲ್ಕನಿ ಇದೆ, ತೋರಿಸ್ತೀನಿ. ನೆಕ್ಸ್ಟು ಈ ಕಡೆ ನೋಡೋಣ ಬನ್ನಿ, ಡ್ರೆಸ್ಸಿಂಗ್ದು ನೋಡೋಣ. ನೋಡಿ, ಅಂದರೆ ಇದಕ್ಕೊಂಥರ ವುಡ್ ಕಲರ್ ಆಯಿತು, ಇದಕ್ಕೊಂಥರ ಆಯಿತು. ನಾವು ಮೊದಲಿಗೆ ಈ ರೀತಿನೇ ಹಾಕ್ಸಿದ್ದು, ಇಲ್ಲಿಗೆಲ್ಲ ಯಾಕೋ ಅಷ್ಟು ಚೆನ್ನಾಗಿ ಕಾಣಲಿಲ್ಲ ಅಂತ ಅದು ಮತ್ತೆ ರಿಮೂವ್ ಮಾಡಿಸಿ ವುಡ್ ಕಲರ್ದೇ ಹಾಕಿಸ್ತಾ. ನೋಡಿ, ಇಲ್ಲೆಲ್ಲ ಡ್ರೆಸ್ಸಿಂಗ್ ಅಂದರೆ ಅವಳು ಸ್ನಾನ ಮಾಡ್ಕೊಂಡು ಬಂದು ಇಲ್ಲೆಲ್ಲ ಡ್ರೆಸ್ ಎಲ್ಲ ವೇರ್ ಮಾಡ್ಕೊತಾಳೆ. ಇದು ಬಂದು ನೋಡಿ, ಇದೆರಡು ಅವಳದೇನೆ ಕಬೋರ್ಡು. ಆಲ್ಮೋಸ್ಟ್ ಅಂದರೆ ಎಲ್ಲ ಒಂದು ರೀತಿನೂ ಸರಿ ಜೋಡಿಸ್ಕೊಂಡಿಲ್ಲ ಅವಳು. ನೋಡಿ, ಮಕ್ಕಳು ಅಂದಮೇಲೆ ಇವತ್ತು ಜೋಡಿಸಿದ್ದೆಲ್ಲ ಬೆಳಗ್ಗೆ ಇರೋದೇ ಇಲ್ಲ, ಎಲ್ಲ ತೆಗ್ದಾಕಿರ್ತಾರೆ. ಇದು ಕೂಡ ಅಷ್ಟೇ, ಇದು ಓಪನ್ ಮಾಡಿ ಇಟ್ಕೊಳ್ಳೋದು. ನಂತರ ಇಲ್ಲೊಂದು ಮಿರರ್ ಕೂಡ ಇದೆ ನೋಡಿ.
ನೋಡಿ, ಇದೆಲ್ಲ ಬಂದು ಅವಳು ಅವಳ ಥಿಂಗ್ಸ್ ಏನಿದೆ ಅದನ್ನೆಲ್ಲ ಇಲ್ಲಿ ಇಟ್ಕೊಳ್ತಾಳೆ. ಇದು ಕೂಡ ಬಟ್ಟೆ ಅಂದರೆ ವಾಶ್ ಮಾಡ್ತೀವಲ್ವ, ಆ ಬಟ್ಟೆ ಎಲ್ಲ ಇದಕ್ಕೆ ಹಾಕಿ ಇಟ್ಟಿರ್ತಾಳೆ. ನೋಡಿ, ಇದ್ರಾಗೆ ಬಳೆ ಅಂತೆ ಅವಳ ಸರ, ಅವಳ ಥಿಂಗ್ಸ್ ಎಲ್ಲ ಈ ರೀತಿ ಇಟ್ಕೊಂಡಿದ್ದಾಳೆ. ನಂತರ ಇಲ್ಲೊಂದು ಮ್ಯಾಟ್ ಕೂಡ ಹಾಕಿದ್ದೀನಿ, ವಾಶ್ರೂಮ್ ಇದು. ನೋಡಿ, ಇದು ಕೂಡ ಇದು ಅವಳದೇ ವಾಶ್ರೂಮು. ನಂತರ ಇಲ್ಲಿ ಬಾಲ್ಕನಿ ಕೂಡ ಇದೆ ನೋಡಿ. ನೋಡಿ, ಇಲ್ಲಿ ಗಿಡಗಳನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ನನ್ನ ಗಿಡ ಕೂಡ ಇಟ್ಕೊಂಡಿದ್ದೀನಿ. ಅಂದರೆ ಆಲ್ಮೋಸ್ಟ್ ಇಲ್ಲಿ ಬಿಸಿಲು ಸ್ವಲ್ಪ ಈ ಕಡೆ ಹೊಡೆಯುತ್ತೆ ಅಂತ ಗಿಡ ಎಲ್ಲ ನೋಡಿ ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿದೆ. ನಾನು ಇಷ್ಟೇ ಇಟ್ಕೊಂಡಿರೋದು ಗಿಡಗಳನ್ನ. ನಂತರ ನೋಡಿ, ಇಲ್ಲಿ ಸ್ವಲ್ಪ ಜಾಗ ಇದೆ. ಇದಿಷ್ಟು ನನ್ನ ಮಗಳ ರೂಮ್ ಟೂರು. ಇಲ್ಲೊಂದು ಕೂಡ ವಾಲ್ದೊಂದು ಫ್ಯಾನ್ ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಇದು ಅಷ್ಟೇ ಅಮೆಜಾನ್ನಲ್ಲಿ ತೊಗೊಂಡಿದ್ದು ವಾಸು. ಎರಡು ಇಟ್ಟೋಣ ಅಂದ್ಬಿಟ್ಟು ಹಾಲಲ್ಲಿ ಇಡೋಣ ಅಂತ ತೊಗೊಂಡೆ, ಯಾಕೋ ಅಲ್ಲಿ ಸೂಟ್ ಆಗಲಿಲ್ಲ ಅಂದ್ಬಿಟ್ಟು ಇಲ್ಲೇ ಇಟ್ಟೆ. ನೋಡಿ, ಇಲ್ಲೂ ಕೂಡ ಒಂದು ಸಿಂಗಲ್ ವಿಂಡೋ ಇದೆ. ಅವಳು ಬೇಕು ಅಂದಾಗ ಯೂಸ್ ಮಾಡ್ತಾಳೆ ಅಷ್ಟೇ, ಇಲ್ಲ ಅಂದರೆ ಅಷ್ಟೇನು ತೆಗಿಯೋಕೆ ಹೋಗಲ್ಲ. ನಂತರ ಇಲ್ಲೊಂದು ಮ್ಯಾಟ್ ಕೂಡ ಹಾಕಿದ್ದೆ, ಇಲ್ಲೊಂದು ಮ್ಯಾಟ್ ಕೂಡ ಹಾಕಿದ್ದೀವಿ. ಅಂದರೆ ಮಕ್ಕಳಲ್ವ, ಹಾಗಾಗಿ ಕಾಲೆಲ್ಲ ಒರೆಸೋದಿಲ್ಲ, ಹಾಗೆ ಬೆಡ್ ಮೇಲೆ ಹತ್ತುತ್ತಾರೆ ಅಂತ. ನೋಡಿ, ಇದಿಷ್ಟು ಬಂದು ನನ್ನ ಮಗಳು ರೂಮ್ದು ವಿಡಿಯೋ. ಅವಳು ಚಿಕ್ಕ ವಯಸ್ಸಿನ ಫೋಟೋ ನೋಡಿ, ಅವಳೊಂದು ಟೂ ಇಯರ್ಸ್ ಇದ್ಲವೇನೋ ಅವಾಗಿನ ಫೋಟೋ ಅದು, ತುಂಬಾ ಚೆನ್ನಾಗಿದೆ. ನೋಡಿ, ಎಂಟ್ರಿ ಆಗ್ತಿದೆ ಅಂದರೆ ಮೇಲೆ ಹೋಗ್ಬೇಕಾದ್ರೆ ಫಸ್ಟ್ ಫ್ಲೋರಿಂದ ಇಲ್ಲಿ ಒಂದು ಕುದುರೆ ಕೂಡ ಇಟ್ಟಿದ್ದೀವಿ. ಈ ಥರ ಬಾಕ್ಸ್ ಎಲ್ಲ ಮಾಡಿಸಿ ಶೋ ಪೀಸಸ್ ಏನಾನ ಇಡೋದಿಕ್ಕೆ ಅಂತ. ಅಂದರೆ ಇಲ್ಲಿ ಎರಡು, ಅಂದರೆ ನಾವು ಮೂರು ಬಿಡಿಸಿದ್ದೋ, ಅದು ಸ್ವಲ್ಪ ಕ್ಲೋಸ್ ಆಗೋಯ್ತು ಒಂದು, ಹಾಗಾಗಿ ಎರಡು ಉಳ್ಕೊಂಡಿದೆ. ಅದಕ್ಕೆ ವುಡ್ ವರ್ಕ್ ಮಾಡಿಸಿ ಈ ರೀತಿ ಲೈಟ್ ಎಲ್ಲ ಹಾಕ್ಸಿ ಇಟ್ಕೊಂಡಿದ್ದೀವಿ. ಇಲ್ಲಿ ಕೂಡ ಒಂದು ವಾಸ್ ಕೂಡ ಇಟ್ಕೊಂಡಿದ್ದೀನಿ, ಒಂದು ನನ್ನ ಮಗಳು ರಾಧೆ ಫೋಟೋ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಅಂದರೆ ನಾನು ಒಂಥರ ಏನು ಅಂದರೆ ಬ್ರಾಸ್ ಅಂದರೆ ತುಂಬಾ ಇಷ್ಟ, ಶೋ ಪೀಸಸ್ ಎಲ್ಲ. ಹಾಗಾಗಿ ನಮ್ಮ ಮನೇಲಿ ತುಂಬ ಬ್ರಾಸ್ ಐಟಮ್ಸೇ ಇದೆ. ನೋಡಿ, ಇದಿಷ್ಟು ಫಸ್ಟ್ ಫ್ಲೋರ್ ವಿಡಿಯೋ. ನಂತರ ನಾವಿವಾಗ ಮೇಲೆ ಹೋಗೋಣ.
ನೋಡಿ, ನಾನು ಫುಲ್ ಟಾಪ್ ರೂಮ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಟೈಲರಿಂಗ್ ಮಿಷಿನ್ ಕೂಡ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಸಣ್ಣ ಪುಟ್ಟ ಅಂದರೆ ಸ್ಟಿಚ್ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಮಡಗ್ ಮಡಗಿದ್ದೀನಿ ಕೂಡ. ಅಂದರೆ ಈಗ ನೋಡಿ, ಫುಲ್ ಟಾಪ್ ರೂಮಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಒಂದು ವಾಷಿಂಗ್ ಮಿಷಿನ್ ಕೂಡ ಇಟ್ಕೊಂಡಿದ್ದೀನಿ ಟೆಂಪ್ರವರಿಗೆ ಅಂತ ಅಷ್ಟೇ. ಸ್ವಲ್ಪ ಹೊರಗಡೆ ಹೆಂಚಾಕ್ಸ್ಬೇಕು, ಈಗ ಹಾಕ್ಸಿಲ್ಲ, ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಈ ರೂಮಲ್ಲಿ ಸದ್ಯಕ್ಕೆ ಯಾರೂ ಮಲಗ್ತಾ ಇಲ್ಲ. ಆ ಮುಂದೊಂದು ದಿನ ನನ್ನ ಮಗನಿಗೆ ಆಗಿರ್ಬೋದು ಯೂಸ್ ಆಗುತ್ತೆ ಅಂತ ಮಾಡಿಸಿದ್ದೀವಿ. ನೋಡಿ, ತುಂಬಾ ಚೆನ್ನಾಗಿ ಕೂಡ ಇದೆ. ನೋಡಿ, ಇಲ್ಲೂ ಅಷ್ಟೇ ಈ ವಾಷಿಂಗ್ ಮಿಷಿನ್ ಬಂದು
ಬಟ್ ಇದು ಹೊರಗಡೆ ಮಾಡಿಸಿರೋದು ಪಾಯಿಂಟು. ನಾವು ಸ್ವಲ್ಪ ಹೆಂಚು ಕೂಡ ಇನ್ನೂ ಹಾಕ್ಸಿಲ್ಲ, ಹಾಗಾಗಿ ಇಲ್ಲೇ ರೂಮಲ್ಲಿ ಇಟ್ಕೊಂಡಿದ್ದೀನಿ, ಮಳೆ ಬಂದರೆ ನೆನೆಯುತ್ತೆ ಅಂತ. ಅಂದರೆ ಟೆಂಪ್ರವರಿಗೆ ಅಂತ ಇಲ್ಲಿ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ನಾನು ಈ ವಾಷಿಂಗ್ ಮಿಷಿನ್ ಬಂದು ಫೋರ್ಟೀನ್ ಇಯರ್ಸು ಏನಾಯಿತು ತೊಗೊಂಡು, ಫೋರ್ಟೀನ್ ಫಿಫ್ಟೀನ್ ಆಯಿತು ಅಂದ್ಕೊಳ್ತೀನಿ, ಫಿಫ್ಟೀನೇ ಆಯಿತು ಅಂತ ಅಲ್ಲಿಂದ ಬಂದಿದೆ. ಒಂದಿನ ಏನೋ ಏನೂ ಕೂಡ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಸ್ಯಾಮ್ಸಂಗ್ ತೊಗೊಂಡಿದ್ದೆ ನಾನು. ಆ ನಂತರ ನೋಡಿ, ನಾನು ಹೇಳ್ಬೇಕು ಅಂದ್ಕೊಂಡೆ ನಿಮ್ಗೆ. ಆಲ್ಮೋಸ್ಟ್ ನಾನು ಅಂದರೆ ಮುಖಕ್ಕೆ ಹಾಕೋ ಸೋಪಿಂದ ಹಿಡಿದು ಮತ್ತು ಆಯಿಲ್ ಕೂಡ, ಅಂದರೆ ವಾಷಿಂಗ್ ಮಿಷಿನ್ಗೆ ಆಯಿಲ್ ಹಾಕೋದಿಲ್ಲ, ಮೈಸೂರು ಸ್ಯಾಂಡಲ್ದೇನೆ. ಪೆನಾಯಿಲ್ ಕೂಡ ಮನೆಗಾಗಿರ್ಬೋದು, ಲೈಸಾಲ್ ಎಲ್ಲ ಮೈಸೂರು ಸ್ಯಾಂಡಲ್ದೇ ಹಾಕ್ತೀನಿ. ನಂತರ ನೋಡಿ, ಇದು ಒಂದು ಅಂದರೆ ಕೆಳಗಡೆ ರೂಮಿಗೆ ಮಾಡಿದ್ದು ಇದನ್ನು ಕಾಟು. ಹಾಗಾಗಿ ಅದು ಬೇರೆ ಥರ ಮಾಡಿಸ್ಬಿಟ್ಟು ಮತ್ತೆ ಇಲ್ಲಿಗೆ ಶಿಫ್ಟ್ ಮಾಡಿದೆ ಇದನ್ನು. ಇದಕ್ಕೆ ಮ್ಯಾಚ್ ಆಗೋ ಥರ ಇದಕ್ಕೆ ಶೀಟೆಲ್ಲ ಹಾಕಿ ಮಾಡಿಸಿದ್ದು. ನೋಡಿ, ಸಿಂಪಲಾಗಿ ಇದ್ರು ಇದು ಒಂಥರ ಚೆನ್ನಾಗಿದೆ ಇಲ್ಲಿ. ಯಾರು ನೋಡಿದ್ರು ಹಾಗೆ ಹೇಳ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನೋಡಿ, ಇನ್ನೊಂದು ವಾಲ್ ಅಂದರೆ ವಾಲ್ ಫ್ಯಾನ್ ಹಾಕಿಲ್ಲ ಇದಕ್ಕೆ, ಮೇಲ್ ಸೀಲಿಂಗ್ ಫ್ಯಾನೇ ಹಾಕ್ತು. ಎಲ್ಲ ರೂಮು ವಾಲ್ಗೆ ಹಾಕಿದ್ದೀವಿ, ಬಟ್ ಇದೊಂದಕ್ಕೆ ಮಾತ್ರ ಸೀಲಿಂಗ್ ಫ್ಯಾನ್ ಹಾಕ್ಕೊಂಡಿದ್ದೀವಿ. ಆ ನಂತರ ನೋಡಿ, ಇಲ್ಲೊಂದು ಅಂದರೆ ನಾವು ಬೆಡ್ಶೀಟ್ಗಳು ಅದನ್ನೆಲ್ಲ ಇಟ್ಕೊಳ್ಳೋಣ ಅಂತ ಇದೊಂದು ಕಬೋರ್ಡಲ್ಲಿ ಇಟ್ಕೊಂಡಿರ್ತೀನಿ, ಬೆಡ್ಶೀಟ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಕೂಡ ಮಿರರ್ ಕೂಡ ಹಾಕ್ಸಿದ್ದೀವಿ. ಅಂದರೆ ಸದ್ಯಕ್ಕೆ ಯಾರು ಕೂಡ ಯೂಸ್ ಮಾಡ್ತಿಲ್ಲ, ಖಾಲಿನೇ ಇದೆ. ಹಾಗಾಗಿ ಆದರೂ ಕೂಡ ನಾನು ಕ್ಲೀನ್ ಮಾಡಲೇಬೇಕು. ನೋಡಿ, ನಂತರ ಇಲ್ಲೊಂದು ವಿಂಡೋ ಕೂಡ ಇದೆ. ನೋಡಿ, ಇಲ್ಲಿಂದ ತೆಗೆದ್ರೆ ನಮ್ಮ ದೇವಸ್ಥಾನ. ಅಂದರೆ ನಮ್ದು ಏನಪ್ಪ ಅಂದರೆ ಎರಡು ರೂಮಲ್ಲೂ ಕೂಡ ವಿಂಡೋ ಓಪನ್ ಮಾಡ್ತಿದ್ದಂಗೆ ದೇವಸ್ಥಾನ, ಬೆಳಿಗ್ಗೆ ಎದ್ದು ದೇವ್ರ ಮುಖ ನೋಡ್ಬೋದು, ಆ ರೀತಿ ಇದೆ. ಇದೊಂದು ಖುಷಿ ನಮಗೆ. ನಂತರ ಇದು ಇದು ಅಂದರೆ ಸ್ಟಡಿ ಟೇಬಲು. ಅಂದರೆ ಆ್ಯಕ್ಚುಲಿ ಇದು ಕೆಳಗಡೆ ರೂಮಿಗೆ ಮಾಡಿಸ್ತಾ ಅದು ಸ್ವಲ್ಪ ಇಡಿಸಿಲ್ಲ, ಅದು ಒಂದು ಇಂಚೇನೋ ಇದು ಜಾಸ್ತಿ ಮಾಡಿಬಿಟ್ಟಿದ್ರು ಅಂತ ನಾವು ಮೇಲ್ಗಡೆ ರೂಮ್ಗೆ ಹಾಕಿಸ್ಕೊಂಡು. ಅಂದರೆ ಯಾಕೆಂದರೆ ಇಲ್ಲಿ ಟಿ ವಿದೇನು ಮಾಡಿಸಿಲ್ಲ, ಅಂದರೆ ಮುಂದೆ ಯೂಸ್ ಆಗುತ್ತೆ ಮಕ್ಳಿಗೆ ಓದೋದಕ್ಕೆ, ಅಂದರೆ ಇನ್ನು ಹೈಯರ್ ಎಜುಕೇಷನ್ಗೆ ಹೋದಾಗ ಯೂಸ್ ಆಗುತ್ತೆ, ನನ್ನ ಮಗ ಕೂಡ ಇಲ್ಲೇ ಓದ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ, ಹಾಗಾಗಿ ಅವ್ನಿಗೆ ಯೂಸ್ ಆಗುತ್ತೆ ಅಂತ ಇದನ್ನು ಇಲ್ಲಿ ಹಾಕ್ಸಿದ್ದೀವಿ. ಕೆಳಗಡೆನೂ ಕೂಡ ಒಂದಿದೆ. ಮತ್ತು ಇದು ಇದು ಬಂದು ಬಾರ್ ಕೌಂಟ್ರದ್ದು ಟೇಬಲ್ಲು. ಅಲ್ಲಿ ಕೂಡ ಸ್ವಲ್ಪ ಮಳೆದು ರಿಚ್ಲೆಲ್ಲ ಹೊಡೆಯುತ್ತೆ ಅಂತ ಇದನ್ನು ರೂಮಲ್ಲಿ ಇಟ್ಕೊಂಡಿದ್ದೀವಿ ಸದ್ಯಕ್ಕೆಲ್ಲ.
ನಂತರ ಅಲ್ಲಿ ಸ್ವಲ್ಪ ಗ್ಲಾಸ್ ಹಾಕಿಸ್ಬೇಕು ಹೊರಗಡೆ. ಅದು ಹಾಕ್ಸಿದಾದ್ಮೇಲೆ ಇದನ್ನು ಹೊರಗಡೆ ಶಿಫ್ಟ್ ಮಾಡ್ತೀವಿ. ಆವಾಗ ಇದು ತುಂಬ ಜಾಗನೇ ಉಳಿಯುತ್ತೆ. ಇದೊಂದು ಟೇಬಲ್ ಮಾತ್ರ ಇಲ್ಲಿ ಇರುತ್ತೆ, ಸದ್ಯಕ್ಕೆ ಇಲ್ಲಿ ಇಟ್ಕೊಂಡಿರ್ತೀವಿ ಅಷ್ಟೇ. ಇದು ಒಂಥರ ಚೆನ್ನಾಗಿದೆ, ಇದೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಈ ರೂಮು. ನೋಡಿ, ವಾ ಅಂದರೆ ವಾಷಿಂಗ್ ಮಿಷಿನ್ ಇಲ್ಲೇ ಪೈಪ್ ಹಾಕಿ ನಾನು ಕನೆಕ್ಟ್ ಮಾಡಿದ್ದೀನಿ.
ನೋಡಿ, ಇವಾಗ ಮೇಲ್ ರೂಮಿಂದ ಅಂದರೆ ಸ್ವಲ್ಪ ಬಾರ್ ಕೌಂಟ್ರ್ ಒಳಗಡೆ ಹೋ ಇದು ಹೊರಗಡೆ ಹೋಗೋದು. ನೋಡಿ, ನಾನು ಡೋರ್ ಓಪನ್ ಮಾಡಿ ಹೊರಗಡೆ ಕೂಡ ಹೋಗ್ತಾ ಇದ್ದೀನಿ. ನೋಡಿ, ತುಂಬ ಗಾಳಿ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಮೂರು ಪಾರ್ಟ್ ಕೂಡ ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅದೆಲ್ಲ ನೋಡಿ, ಅಂದರೆ ಹೊಸದೇನು ತೊಗೊಂಡು ಬಂದು ಇಟ್ಕೊಂಡಿಲ್ಲ, ಏನಿದೆ ಅದೇ ಪಾಟಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಆ ಗಿಡಗಳು ಬೆಳೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾವು ಮೂರು ಲೈಟ್ ಕೂಡ ಹಾಕ್ಸಿದ್ದೀವಿ ನೋಡಿ ಇಲ್ಲಿ ಮೇಲೆ. ಸ್ವಲ್ಪ ಇದಕ್ಕೆ ಬಿಸಿಲು ಹೊಡೆಯುತ್ತೆ, ಮಳೆ ಬಂದಾಗ ಇರ್ಚಲು ಕೂಡ ಹೊಡೆಯುತ್ತೆ. ಹಾಗಾಗಿ ಸ್ವಲ್ಪ ಗ್ಲಾಸ್ ಕೂಡ ಹಾಕ್ಸೋದಿದೆ. ಹಾಗಾಗಿ ಅದು ಆ ರೂಮಲ್ಲಿ ಕೂಡ ಇಟ್ಟಿರೋದು ಟೇಬಲ್ ಕೂಡ ಇಲ್ಲಿ ಇಡೋದಕ್ಕೆ ಅಂತಲೇ ಈ ಸ್ವಲ್ಪ ಗ್ಲಾಸ್ ಎಲ್ಲ ಕವರ್ ಮಾಡಿ ಡೋರೆಲ್ಲ ಆದಮೇಲೆ ಟೇಬಲೆಲ್ಲ ಇಲ್ಲಿ ಹೊರಗಡೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ, ಗಾಳಿ ಬೆಳಕಾಗಿರ್ಬೋದು ಎಲ್ಲ. ನಾನು ಕೂಡ ಮಿಷಿನ್ಗೆ ಹಾಕಿ ಸ್ವಲ್ಪ ಬಟ್ಟೆ ಎಲ್ಲ ಇಲ್ಲೇ ತಂತಿ ಎಲ್ಲ ಕಟ್ಕೊಂಡಿದ್ದೀನಿ ನೋಡಿ, ವೈರೆಲ್ಲ. ದೊಡ್ಡ ದೊಡ್ಡ ಬೆಡ್ಶೀಟ್ ಎಲ್ಲ ಮಿಷಿನ್ಗೆ ಹಾಕಿದಾಗ ಇಲ್ಲೇ ಒಣಗಾಕ್ಕೊಳ್ತೀನಿ. ಅಂದರೆ ನಾನು ಮೇ ಮೆಟ್ಲು ಹತ್ತೋದಕ್ಕೆ ಆಗೋದಿಲ್ಲ ಅಂತ ಕೆಳಗಡೆನೇ ವಾಶ್ ಮಾಡ್ಕೊಂಡು ಹಾಕ್ಕೊಂಬಿಡ್ತೀನಿ. ನೋಡಿ, ಇದಿಷ್ಟು ಮೇಲೆ ಟೆರೆಸ್ ಮೇಲೆ ಇರ್ತಕ್ಕಂಥದ್ದು. ನೋಡಿ, ತುಂಬಾ ಚೆನ್ನಾಗಿದೆ ಎಲ್ಲನೂ ಅಷ್ಟೇ. ಇವಾಗ ನಾವು ಫುಲ್ ಟಾಪ್ಗೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಕೂಡ ನಾವು ಎಮ್ ಎಸ್ ಅಂದರೆ ಕಬ್ಬಣದ್ದು ಮಾಡಿಸಿದ್ದೀವಿ ಸ್ಟ್ಯಾಂಡ್ ಕೂಡ. ನೋಡಿ, ಫುಲ್ ಟಾಪಲ್ಲಿ ಇಲ್ಲಿ ತುಂಬಾ ಬಿಸಿಲಿದೆ, ನನಗಂತೂ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡಿ, ಇದೆಲ್ಲ ಬಂದು ಟೆರೇಸಲ್ಲಿ ಫುಲ್ ಟಾಪಲ್ಲಿ ಸಾಫ್ಟ್ನರ್ ಕೂಡ ಹಾಕ್ಸಿದ್ದೀವಿ ನಾವು. ನೋಡಿ, ಇಲ್ಲಿದೆ ಸ್ವಲ್ಪ ನೀರೆಲ್ಲ ರಫ್ ಇರುತ್ತೆ ಅಂತ ಸಾಫ್ಟ್ನರ್ ಹಾಕ್ಸ್ಕೊಂಡಿರ್ತೀವಿ. ಇದಕ್ಕೆ ನಾವು ಅಂದರೆ ಉಪ್ಪೆಲ್ಲ ಹಾಕಬೇಕಾಗುತ್ತೆ. ಅವ್ರು ಹೇಳಿರ್ತಾರೆ ಇಷ್ಟು ದಿವಸಕ್ಕೆ ಇಷ್ಟು ಲೀಟರ್ಗೆ ಉಪ್ಪು ಹಾಕಬೇಕು ಅಂತ. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಹಾಕ್ತಾ ಇರ್ತಾರೆ. ನೋಡಿ, ಸೋಲಾರ್ ಕೂಡ ಹಾಕ್ಸಿಟ್ಕೊಂಡಿದ್ದೀವಿ. ಅಂದರೆ ಬಿಸಿನೀರು ಬೇಕೇ ಬೇಕಲ್ವ ಮಕ್ಳಿಗೆಲ್ಲ ಅಂತ. ಬಿಸಿಲಿದ್ದಾಗ ಸೋಲಾರ್ ಉಪಯೋಗಿಸ್ತೀವಿ, ಚಳಿಗಾಲ ಬಂದರೆ ಗೀಸರ್ ಕೂಡ ಉಪಯೋಗಿಸ್ತೀವಿ. ಫುಲ್ ಟಾಪಲ್ಲಿ ಒಂದು ಅಂದರೆ ನೋಡಿ ಟ್ಯಾಂಕ್ ಕೂಡ ಇಟ್ಕೊಂಡಿರ್ತೀವಿ. ಅಂದರೆ ನಮ್ಮದು ನನ್ನ ಮೈದನ ಮನೆ ಅಕ್ಕಪಕ್ಕ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಹೊರಗಡೆಯಿಂದ ಕಾಣ್ತಕ್ಕಂಥದ್ದು ನಮ್ಮ ಮನೆ ಕೂಡ. ನೋಡಿ, ಈ ರೀತಿ ಇದೆ ಹೊರಗಡೆಯಿಂದ.
ಇದು ಬಂದು ಫಸ್ಟ್ ಫ್ಲೋರಲ್ಲಿ ಸಿಟ್ಟಿಂಗ್ ಹಾಲ್ ಅಂತ ಮಾಡ್ಕೊಂಡಿದ್ದೀವಿ. ನೋಡಿ, ನಾನು ಕೂಡ ಇವತ್ತು ಇಲ್ಲೇ ವಿಡಿಯೋನ ಎಂಡಿಂಗ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ ನೋಡಿ. ಇವತ್ತು ಅಂದರೆ ಯಾರೆಲ್ಲ ನನ್ನ ಹೋಮ್ ಟೂರ್ನ ಕಮೆಂಟ್ ಮಾಡಿದ್ರಾ, ಕೇಳ್ತಾ ಇದ್ರಾ, ನೋಡಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಮೇಡಮ್ ಹೇಗಿದೆ ಅಂತ ಕೂಡ ನೀವು ಒಂದು ಕಮೆಂಟ್ ಕೂಡ ಹಾಕಿ. ನಾನು ಟೈಮ್ ಸಿಕ್ಕಿದಾಗ ನೋಡಿ ರಿಪ್ಲೈ ಕೂಡ ಮಾಡ್ತೀನಿ. ನೋಡಿ ಹೇಗಿದೆ ಅಥವಾ ಹೇಗೆ ಇನ್ನೂ ಏನೆಲ್ಲ ಜೋಡಿಸ್ಕೊಳ್ಬೇಕು ಅನ್ನೋದು ಕೂಡ ನೀವು ಹೇಳಿ, ಆ ರೀತಿ ಅರೇಂಜ್ ಕೂಡ ಮಾಡ್ಕೊಳ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ.
ನೋಡಿ, ನಾನಿವತ್ತು ನಿಮಗೆ ನೀವು ಕೇಳ್ತಕ್ಕಂಥ ಹೋಮ್ ಟೂರ್ ಮಾಡಬೇಕು ಅಂದರೆ ತುಂಬಾ ಸಹಾಯ ಆಗಿದ್ದು ಅಂದರೆ ನನ್ನ ತಮ್ಮ ಊರಿಂದ ಬಂದಿದ್ದ. ಹಾಗಾಗಿ ಅವನು ಹೋಮ್ ಟೂರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಕೂಡ ಮಾಡ್ದ. ಅವನಿಗೆ ನಾನು ಫಸ್ಟ್ thanks ಹೇಳ್ತೀನಿ. Thank you for watching, bye.